Hi friends, welcome back to my Lachi vlog. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಸೊ ನಾವು ಕೂಡ ಸೂಪರಾಗಿದ್ದೀವಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ನಾವು ಚಿಕ್ಕಣ್ಣಪ್ಪ ದೇವರು ಎಲ್ಲರಿಗೂ ಗೊತ್ತಿರುತ್ತೆ ಅಂದ್ಕೊತೀನಿ. ಸೊ ಹೆಬ್ಬೂರಲ್ಲಿರೋ chikknappa swamy tempalಗೆ ಹೊರಡ್ತಾ ಇದ್ದೀವಿ. ಸೊ ಆ ಒಂದು ವಿಡಿಯೋ ಇದಾಗಿರುತ್ತೆ ನೋಡಿ. ನಾವು ಯಾವ ರೀತಿ ಹೋಗ್ತೀವಿ, ಏನರಲ್ಲಿ ಹೋಗ್ತೀವಿ, ಹಾಗೆ ಅಲ್ಲಿನ ದೇವರ ದರ್ಶನವನ್ನು ಸಹ ನಿಮಗೆ ತೋರಿಸ್ತೀನಿ. ಒಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ ದೇವ್ರದ್ದು. ಸೊ ನೋಡ್ಬೋದು ನೀವು ಸಹ ಯಾವ ರೀತಿ ಇತ್ತು ದೇವಸ್ಥಾನದಲ್ಲಿ ರಶ್ ಆಗಿರ್ಬೋದು, ಹಾಗೆ ಎಷ್ಟು ಏನರಲ್ಲಿ ಹೋಗಿದ್ವಿ ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗುತ್ತೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬನ್ನಿ. ಸೊ ಮಾರ್ನಿಂಗ್ ಎದ್ದಿದ ತಕ್ಷಣವೇ ದೇವ್ರ ಮನೆಗೆಲ್ಲ ಪೂಜೆ ಮುಗಿಸಿ ನಾವು ಎಲ್ಲ ಫ್ರೆಶಪ್ ಆಗಿ ರೆಡಿಯಾಗಿ ಹೊರಟ್ವಿ. ಸೊ ಒಂಬತ್ತು ಗಂಟೆ ಹಾಗೆ ಇದೆ, ನೋಡ್ತಾ ಇರ್ಬೋದು ಟೈಮ್ ಬಂದು. ಸೊ ಪೂಜೆನೂ ಸಹ ಎಲ್ಲ ಮುಗಿಸಿದಾಯಿತು. ಟಿಫನ್ಗೆ ಅಂದ್ಬಿಟ್ಟು ಪುಳಿಯೋಗರೆ ಮಾಡಿದ್ದೆ. ಸೊ ಚಿನ್ಮಯ್ಗೆ ಎಲ್ಲ ಸ್ನಾನ ಮಾಡಿಸಿ ಲಾಸ್ಟಲ್ಲಿ ನಾವು ಪೂಜೆ ಎಲ್ಲ ಮಾಡಿ ನಾವು ಸಹ ಎಲ್ಲ ರೆಡಿಯಾಗಿ ಆಮೇಲೆ ಚಿನ್ಮಯ್ಗೆ ರೆಡಿ ಮಾಡಿದ್ದಿದ್ದು. ಏಕೆಂದರೆ ಥಂಡಿ ಸ್ವಲ್ಪ ವೆದರ್ ಕೋಲ್ಡ್ ಇರೋದ್ರಿಂದ ಅವನಿಗೆ ಲಾಸ್ಟಾಗಿ ಸ್ವಲ್ಪ ಲೈಟಾಗಿ ಬೇಗನೆ ಸ್ನಾನ ಮಾಡಿಸಿದ್ದು. ಸೊ ಅವನು ಚಿನ್ಮಯ್ ಹುಟ್ಟಿದಾಗಿಂದ ಒಂದು ಸಲ ಹೋಗಿದ್ವಿ, ಅದು ನಮ್ಮ ಮನೆ ದೇವರು. ಸೊ ಹಾಗಾಗಿ ಇದು ಸೆಕೆಂಡ್ ಟೈಮ್ ಹೋಗ್ತಾ ಇರೋದು. ಫಸ್ಟ್ ಟೈಮ್ ನಾವು ಕಾರಲ್ಲಿ ಹೋಗಿದ್ವಿ. ಸೊ ಈ ಸಲ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಹಾಗಾಗಿ ಚಿನ್ಮಯ್ಗೆ ಸ್ವಲ್ಪ ಅವನ್ನ ಎರಡನೇ ಟೈಮ್ ಕರ್ಕೊಂಡು ಹೋಗ್ತಾ ಇರೋದು, ಹಾಗಾಗಿ ಹೊರಟಿದ್ದೀವಿ. ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಹುಷಾರಿಲ್ದಿದ್ದ ಕಾರಣ ನಾನು ದೇವಸ್ಥಾನಕ್ಕೆ ವರ್ಷ ವರ್ಷವೂ ಹೋಗ್ತಾಯಿದ್ವಿ. ಸೊ ಈ ವರ್ಷ ಲೇಟ್ ಆಗೋಯಿತು, ಹಾಗಾಗಿ ಹಾಗೆ ಹೇಳ್ಕೊಂಡಿದ್ದೆ ಬರ್ತೀನಿ ಅಂತ, ಹಾಗಾಗಿ ಹೊರಟಿದ್ದೀವಿ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಪೂಜೆ ಎಲ್ಲ ಮುಗಿಸಿ ಟಿಫನ್ ಮಾಡಿ ಚಿನ್ಮಯ್ಗೂ ಎಲ್ಲ ಚಿನ್ಮಯ್ಗೆ ಟಿಫನ್ ಮಾಡಿಸಿರ್ಲಿಲ್ಲ, ಟೈಮ್ ಆಗೋಗಿತ್ತು. ಟ್ರೈನ್ ಟೈಮಿಂಗ್ಸ್ ಇದ್ದಿದ್ದು ನೈನ್ ಫಾರ್ಟಿ ಫೈವ್ಗೇನೋ. ಸೊ ಹಾಗಾಗಿ ಟೈಮ್ ಆಗುತ್ತೆ ಅಂದ್ಬಿಟ್ಟು ಪುಳಿಯೋಗರೆನ ನಾನು ಸಹ ಟಿಫನ್ ಮಾಡಿರಲಿಲ್ಲ. ನನ್ನ ಹಸ್ಬೆಂಡು ಟಿಫನ್ ಮಾಡಿಕೊಂಡು ಲಹರಿನೂ ಸಹ ಟಿಫನ್ ಮಾಡಿದ್ಲು. ಸೊ ಹಾಗಾಗಿ ನಾನು ಸ್ವಲ್ಪ ಬಾಕ್ಸಿಗೆ ಹಾಗೆ ತೊಗೊಂಡು ಚಿನ್ಮಯ್ಗೆ ಮಾತ್ರ ಪುಳಿಯೋಗರೆ ತಿನ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಟ್ರೈನಲ್ಲಿ ಸೊ ಸಾಫ್ಟಾಗಿರೋದು ಒಂದು ಇಡ್ಲಿ ಅನ್ನ ಹಾಗೆ ಬರ್ತಾ ಪಾರ್ಸಲ್ ತೊಗೊಂಡು ಬಂದ್ವಿ. ಟ್ರೈನಲ್ಲಿ ಆರಾಮ್ಸೆ ಕುತ್ಕೊಂಡು ತಿನ್ಸ್ಕೊಂಡು ಹೋಗ್ಬೋದು ಅಂತ. ಸೊ ಟೈಮ್ ಬೇರೆ ಆಗೋಗಿತ್ತು, ಹಾಗಾಗಿ ಪಾರ್ಸಲ್ ತೊಗೊಂಡು ಹಾಗೆ ಬಂದ್ವಿ. ಸೊ ಟ್ರೈನು ಹೋಗ್ತಾಯಿತ್ತು, ಬಟ್ ಇದಲ್ಲ ಎಕ್ಸ್ಪ್ರೆಸ್ ಇದು. ಸೊ ನಾವು ಅಲ್ಲಿ ಕೂತಿದ್ದಾಗೆ ತುಂಬ ಟ್ರೈನು ಹೋಯ್ತು, ಹಾಸನ ಗಾಡಿ ಹಾಗೆ ಎಕ್ಸ್ಪ್ರೆಸ್ಗಳು ಎಲ್ಲ ಹೋಯಿತು. ಟೈಮ್ ಇತ್ತು, ನಾವು ಹೋಗಿ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಆಗಿತ್ತು, ಆಮೇಲೆ ಟ್ರೈನ್ ಬಂದಿದ್ದು. ಸೊ ಚಿನ್ಮಯ್ ನೋಡ್ಬಿಟ್ಟು ತುಂಬ ಖುಷಿ, ಅವನು first time train ಹೋಗ್ತಾ ಇರೋದಂತ ಹೇಳ್ಬೋದು ಇವತ್ತು. ಸೊ ನಾವು ತುಂಬ ಸಲ ಹೋಗಿದ್ದೀವಿ, ಬಟ್ ಚಿನ್ಮಯ್ ಹುಟ್ದಾಗಿಂದ ಫಸ್ಟ್ ಟೈಮ್ ಅವನ್ನ ಟ್ರೈನಲ್ಲಿ ಕರ್ಕೊಂಡು ಹೋಗ್ತಿರೋದು. ಅವ್ನಿಗೆ ಏನೋ ಒಂಥರ ತುಂಬಾ ಖುಷಿ. ಸೊ ಅಲ್ಲಿ ನೋಡ್ಬಿಟ್ಟು ಎಲ್ಲ ಆಚೆ ಎಲ್ಲೋ ಕರ್ಕೊಂಬಂದಿದ್ದು. ಅವ್ನಿಗೇನು ಗೊತ್ತಾ, ಹೊಸ ಜಾಗಕ್ಕೆಲ್ಲ ನಾವು ಕರ್ಕೊಂಡು ಹೋದಾಗ ಎಷ್ಟು ಖುಷಿ ಪಡ್ತಾನೆ ನೋಡ್ತಾ ಇರ್ಬೋದು. ಹೆಂಗೆ ಕಿರ್ಚ್ಕೊತಾ ಇದ್ದಾನೆ ಹೂ ಅಂತೆಲ್ಲ ಕಿರ್ಚ್ಕೊತಾ ಇದ್ದ. ಆಮೇಲೆ ಬಾ ಹೋಗೋಣ, ಅಡೆ ಹೋಗೋಣ ಬಾ ಬಂಗಾರ ಅಂತ ಕರ್ಕೊಂಡು ಹೋಗ್ತೀನಿ ಅಂದ್ರೂ ಇಲ್ಲ ನಾನು ಬರಲ್ಲ ಅಂತ ಇಲ್ಲೇ ನೋಡ್ಕೊಂಡು ನಿಂತ್ಕೊತೀನಿ ಅಂತ ಹೇಳ್ತಾ ಇದ್ದ. ಸೊ ನಾವು ಬಂದಿರೋದು ಚಿಕ್ಕಬಾಣಾವರ ರೈಲ್ವೆ ಸ್ಟೇಷನ್ ಹತ್ರ ಬಂದಿದ್ದೀವಿ. ಅವನಿಗೆ ಫುಲ್ ಖುಷಿ.
ಬಾರ ಕಣ್ಣಿಂತ
ಯಾರಿಗೆ?
ಬಾರ.
ನಂಕ ನಂಕ
ಬಾ ಹ್ಞೂ, ಬಾ ಹೋಗೋಣ, ಎಲ್ಲ ಹೋಗ್ತಾರ, ಟ್ರೈನ್ ಬಂದ್ಬಿಡ್ತದೆ.
ಗೊತ್ತಾ ಇಲ್ಲ ನೋಡು. ಬಾ ಅಲ್ಲಿ ನೋಡನ್ ಬಾ ಗುಂಡು, ಬಾ ಅಲ್ಲಿ. ಹ್ಞೂ ಅಲ್ಲೈತಾ?
ಬಾರ ತೋರ್ಸಿ ಬಾ, ಕೆಳಗಡೆ ಹೋಗೋಣ.
ಅಯ್ಯೋ ಅಲ್ಲೈತ.
ಬಾ.
ಬಾ.
ಸಾಕ್ ಬಾ ಬಾ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಚಿನ್ಮಯ್ ಎಷ್ಟು ಆಟ ಮಾಡ್ತಿದ್ದ ಅಂತ. ಸೊ ನಾನು ಅಲ್ಲೂ ನೋಡಿಬಿಟ್ಟು ಟ್ರೈನಲ್ಲಿ ಆ ಕಡೆ ಸೈಡ್ ಒಂದು ನಿಂತಿದೆಯಲ್ಲ ಶಾರ್ಟ್ ಟ್ರೈನ್, ಸೊ ಅದು ನೋಡಿ ತುಂಬ ಖುಷಿ ಪಡ್ತಿದ್ದ, ಅದು ಅದು ಅಂತ ತೋರಿಸ್ತಾ ಇದ್ದ. ಸೊ ನೋಡ್ತಾ ಇರ್ಬೋದು, ಬಂದ್ವಿ ಚಿಕ್ಕಬಾಣಾವರ ರೈಲ್ವೆ ಸ್ಟೇಷನ್ ಅಂತ ಬಂದಿದ್ದೀವಿ. ನನಗೆ ಗಂಟ್ಲು ಸ್ವಲ್ಪ ಕೋಲ್ಡ್ ಆಗಿದ್ದರಿಂದ ವಾಯ್ಸ್ ಒಂದು ಸ್ವಲ್ಪ ಒಂಥರ ಕೇಳಿಸ್ತಾ ಇರ್ಬೋದು, so sorry. Okay friends, Chikkabanavara railway station ಹತ್ರ ನಾವು ಬಂದಾಗ ನೈನ್ ಫಿಫ್ಟೀನ್ ಆಗಿತ್ತು. ಸೊ ನಾವು ಹಾಫ್ ಆನ್ ಅವರೇ ಕಾಯಿದ್ವಿ, ಟ್ವೆಂಟಿ ಫೈವ್ ತರ್ಟಿ ಮಿನಿಟ್ಸೇ ಕಾಯಿದ್ವಿ. ಸೊ ಅಮ್ ನಮ್ಮ ಜೊತೆ ಅಮ್ಮ ಅಜ್ಜಿನೂ ಸಹ ಬರ್ತಾಯಿದ್ದಾರೆ ದೇವಸ್ಥಾನಕ್ಕೆ. ಅಜ್ಜಿಯರು ಸಹ ಈ ದೇವ್ರಿಗೆ ಹೋಗ್ತಾ ಇರ್ತಾರೆ. ಅಮ್ಮ ಯಾವತ್ತೂ ಹೋಗಿಲ್ಲ, ನಾನು ಬರ್ತೀನಿ ಅಂದರು. ಸೊ ಹಾಗಾಗಿ ಅಮ್ಮನೂ ಬಂದಿದ್ದರು, ಅಮ್ಮ ಅಜ್ಜಿನೂ ಸಹ ಬಂದಿದ್ದಾರೆ. ನಾವು ಹೋಗಿ ಕೂತ್ಕೊಂಡು ಒಂದು ಫಿಫ್ಟೀನ್ ಹೇಳಿದ್ನಲ್ಲ, ಒಂದು ತರ್ಟಿ ಮಿನಿಟ್ಸ್ ಆದಮೇಲೆ ಟ್ರೈನ್ ಬಂತು. ಸೊ ತುಂಬ ರಶ್ ಇದೆ ಅಂದ್ಕೊಂಡೆ, ಬಟ್ ಹೋಗ್ತಾ ಹೋಗ್ತಾ ದೊಡ್ಡ ಬೆಲೆಯಲ್ಲಿ ಖಾಲಿ ಆಗ್ತಾರೆ ಅಂದರು ನನ್ನ ಹಸ್ಬೆಂಡು. ಸೊ ಸಂಡೇ ಬೇರೆ ಅಲ್ವಾ ಇರೋದ್ರಿಂದ ಸ್ವಲ್ಪ ರಶ್ ಇತ್ತು. ಹಾಗೆ ಹೋಗ್ತಾ ಸೀಟೇನು ಸಿಗಲಿಲ್ಲ ಅಂದ್ಕೊಂಡು ಅನ್ನೋ ಥರ ಏನಿಲ್ಲ, ಸೀಟ್ ಸಿಕ್ತು ಆರಾಮ್ಸೆ. ಬಟ್ ಈ ಥರ ಒಂದು ಫ್ಯಾಮಿಲಿಗೆ ಒಂದು ಫುಲ್ ಖಾಲಿ ಸೀಟ್ ಸಹ ಸಿಗಲಿಲ್ಲ, ಅಲ್ಲೊಬ್ರು ಅಲ್ಲೊಬ್ರು ಆ ಥರ ಕುತ್ಕೊಂಡಿದ್ದಾಯಿತು. ಆಮೇಲೆ ಆಮೇಲೆ ಹೋಗ್ತಾ ಖಾಲಿ ಆಯಿತು, ದೊಡ್ಡ ಬೆಲೆ ಈ ಥರ ಖಾಲಿ ಆಗುತ್ತೆ. ಸೊ ಹಾಗಾಗಿ ಬಂತು ಟ್ರೈನು ನೈನ್ ಫಾರ್ಟಿ ಫೈವ್ ಕರೆಕ್ಟಾಗಿ ಟ್ರೈನ್ ಬಂತು. ಹತ್ಕೊಂಡು ಹೋದ್ವಿ. ತುಂಬಾ ಜೋಕ್ಸ್ ಇತ್ತು ಟ್ರೈನಲ್ಲಿ ಮಾತ್ರ. ಅಜ್ಜಿ ಜೊತೆ ಹೋದರೆ ಅಜ್ಜಿ ಅಂತೂ ತುಂಬಾ ಜೋಕ್ಸ್ ಮಾಡ್ತಾರೆ, ಸಖತ್ತು ಖುಷಿಯಿಂದ ಆರಾಮ್ಸೆ ಹೋಗಿದ್ವಿ. ಚೆನ್ನಾಗಿತ್ತು, ಒಂಥರ ಫ್ಯಾಮಿಲಿ ಟ್ರಿಪ್ ಅಂತಲೇ ಹೇಳ್ಬೋದು. ಒನ್ ಡೇ ಸುಮ್ಮನೆ ಒಂದು ಆ ಥರ ಇತ್ತು. ಅಜ್ಜಿ ಜೊತೆ ಹೋಗಿದ್ದಕ್ಕೆ ತುಂಬ ಖುಷಿಯಾಗಿತ್ತು. ತುಂಬಾ ಜೋಕ್ಸ್ ಮಾಡ್ತಾಯಿದ್ರು. ಮುಂದಕ್ಕೆ ನಾನು ತೋರಿಸ್ತೀನಿ ಯಾವ ರೀತಿ ಇತ್ತು ಜೋಕ್ಸ್ ಅಜ್ಜಿದು ಅಂತ. ಇಲ್ಲಿ ಅಂತ ಅಲ್ಲ, ನಮ್ಮ ಮನೆಗೆ ಅಮ್ಮ ಮನೆಗೆ ಹೋದಾಗೂ ಅಷ್ಟೇ, ಅಜ್ಜಿ ಏನಾನ ಬಂದಿದ್ದಾಗ ತುಂಬಾ ಜೋಕ್ಸು, ತುಂಬಾ ನಗು ನಗ್ತೀವಿ ಅಜ್ಜಿ ಜೊತೆ ಸೇರಿಕೊಂಡು. ಸುತ್ತ ಸಖತ್ತು ಖುಷಿ ಖುಷಿಯಾಗಿರ್ತಾರೆ, ನಮ್ಗೆ ಅದೊಂದು ಇಷ್ಟ. ಜೀವನದಲ್ಲಿ ಆದಷ್ಟು ಖುಷಿಯಾಗಿದ್ದರೆ ಯಾವುದೇ ಒಂದು ನಮ್ಮ ನೋವಾಗಿರ್ಬೋದು, ಹಾಗೆ ಮತ್ತು ಇನ್ನೇನು ಥರ ಯೋಚನೆ ಇದ್ರೂ ಸಹ, ನಮಗೇನೇ ಅಷ್ಟಾಗಿ ಕಾಯಿಲೆ ಇದ್ದರೂ ಸಹ ಅದೇನೋ ಅಷ್ಟಾಗಿ ನಮ್ಮ ಜೊತೆ ಇರಲ್ಲ ಅಂದ್ಕೊತೀನಿ. ಸೊ ಖುಷಿಯಾಗಿರಬೇಕು ಜೀವನದಲ್ಲಿ, ಏನೇ ಇದ್ರೂ ಸಹ ನಗ್ನಗ್ತಾ ಇರಬೇಕು ಅನಿಸುತ್ತೆ. ಸೊ ನನಗೂ ಅಷ್ಟೇ ತುಂಬ ಜನ ಹೇಳ್ತಿದ್ರು, ನಾನು ಚಿಕ್ಕ ವಯಸ್ಸಿಂದನೂ ತುಂಬಾ ನಗೋದು, ನಾನು ಜಾಸ್ತಿ ನಗೋದು ನಗೋದು ನಗೋದು. ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಸ್ಕೂಲಲ್ಲಾಗಿರ್ಬೋದು, ಕಾಲೇಜಲ್ಲಾಗಿರ್ಬೋದು, ನಾನು ಪ್ರೈಮರಿ ಸ್ಕೂಲಲ್ಲಾಗಿರ್ಬೋದು, ತುಂಬ ನಗ್ತೀನಿ. ಹಾಗೆ ಟೀಚರ್ಸು ಅಷ್ಟೇ, ಅಮ್ಮ ಜೊತೆ ಪೇ ನಮ್ಮ ಪೇರೆಂಟ್ಸ್ ಜೊತೆ ಇದೇ ಕಂಪ್ಲೇಂಟು, ತುಂಬ ನಗ್ತಾಳೆ, ತುಂಬ ಸೋಷಿಯಲ್, ತುಂಬ ಕ್ಲೋಸ್ ಆಗಿರ್ತಾಳೆ ಅಂತಲೇ ಹೇಳ್ತಾಯಿದ್ರು, ತುಂಬಾ ನಗ್ತಾಳೆ ಅಂತ. ಸೊ ಆವಾಗೆಲ್ಲ ಹೇಳ್ತಾಯಿದ್ರು, ದೊಡ್ಡ ದೊಡ್ಡವರು ಹಿಂಗೆ ಇರ್ತಾರಲ್ಲ ಅವರೆಲ್ಲ ಹೇಳ್ತಾಯಿದ್ರು, ತುಂಬ ನಗಬೇಡ, ಹೋಗಿದ್ದು ನನಗೆ ತುಂಬ ಅಳ್ತೀಯಾ ಅಂತ ಎಲ್ಲ ಹೇಳ್ತಾಯಿದ್ರು. ಸೊ ನಾನು ಅದಕ್ಕೆಲ್ಲ ತಲೆ ಕೆಡ್ಸ್ಕೊತಾ ಇರಲಿಲ್ಲ. ಸೊ ಅದೆಲ್ಲ ಸುಳ್ಳು ಅಂತಲೂ ಅನ್ನಿಸ್ತು ನನಗೀಗ, ಯಾಕಂದರೆ ನನಗೆ ಸಿಕ್ಕಿರೋ ನನ್ನ ಹಸ್ಬೆಂಡ್ ಮಾತ್ರ ನಾನು ತುಂಬಾ ಅದೃಷ್ಟ ಮಾಡಿ ಪಡ್ಕೊಂಡಿದ್ದೀನಿ ಅಂತ ಅನ್ನಿಸುತ್ತೆ. ಯಾಕಂದರೆ ಅಷ್ಟು ತುಂಬಾ ಅಳೋಕ್ಕೆ ಆಗಿರಲಿ ಏನಕ್ಕೆ ಆಗಲಿ ಬಿಡಲ್ಲ, ಏನೇ ಒಂದು ಪ್ರಾಬ್ಲಮ್ಸ್ ಬಂದರೂ ಅಷ್ಟೇ ಅಳಬೇಡ ಫಸ್ಟು ಅಂತಲೇ ಅವ್ರು ಹೇಳೋದು.
ಕೊಡಜ್ಜಿ.
ಸೊ ಇದೊಂದು ಖುಷಿ ವಿಷಯ ನನಗೆ.
ಬಿದ್ದತ್ತವೆ.
ಹಾಗೆ
ಹ್ಮ್. ಸಮಸ್ಯೆ ಬಿದ್ದದಂತ ಅದನ್ನ ಎಳ್ದು ಬಿಟ್ಟಿ.
ಟ್ರೈನಲ್ಲಿ ಹೋಗ್ತಾ ಅದೇ ಅಜ್ಜಿ ಜೋಕ್ಸ್ ಮಾಡ್ತಾ ಹೋಗ್ತಾರೆ ಅಂತ ಹೇಳಿದ್ನಲ್ಲ, ಅದೇ ಒಂದು ಕಾಮಿಡಿ ವಿಷಯ ಹೇಳಿದ್ದಷ್ಟೇ. ಸೊ ಹಾಗೆ ಇಲ್ಲೊಂದು ಸಮೋಸ, ಟ್ರೈನಲ್ಲಿ ಸಮೋಸ ಬರುತ್ತಲ್ಲ, ಅದು ಬಿಸಿ ಬಿಸಿ ಇದ್ದರೆ ಚೆನ್ನಾಗಿರ್ತಿತ್ತು, ಬಟ್ ಬಿಸಿ ಇರಲಿಲ್ಲ. ಆದ್ರೂ ಮಕ್ಕಳು ಆಟ ಮಾಡ್ತಾರಲ್ವ, ಅಮ್ಮ ಬೇಕು ಅಂತ. ಬಟ್ ಲಹರಿ ಏನು ಅನ್ನಿಸ್ಲಿ ಅನ್ನಲಿಲ್ಲ, ಚೆನ್ನಾಗಿರುತ್ತೆ. ನಾನು ತುಂಬ ವರ್ಷ ಆಗಿತ್ತು ಈ ಥರ ಸಮೋಸ, ಈ ಆನಿಯನ್ ಸಮೋಸ ತಿಂದು ಅಂದ್ಬಿಟ್ಟು ತೊಗೊಂಡ್ವಿ, ಬಟ್ ಹಾರೋಗ್ಬಿಟ್ಟಿತ್ತು. ಅಮ್ಮನೂ ಸಹ ನಾನು ತಿಂತೀನಿ ಅಂತ ಅಂದರು, ಹಾಗಾಗಿ ತೊಗೊಂಡ್ವಿ. ಬಟ್ ಆರೋಗಿತ್ತು ಚೆನ್ನಾಗಿ, ಅಷ್ಟಾಗಿ ಬಿಸಿ ಇರಲಿಲ್ಲ. ಅದು ಆನಿಯನ್ ಸಮೋಸ ಬಿಸಿ ಇದ್ದರೆ ಚೆನ್ನಾದ ಅಲ್ಲ, ಬಟ್ ಚ ಬಿಸಿ ಇರಲಿಲ್ಲ. ಸೊ ಹಾಗೆ ಫಸ್ಟು ಟ್ರೈನ್ಗೆ ಹತ್ಮೇಲೆ ಚಿನ್ಮಯಿಗೆ ಇಡ್ಲಿ, ಸಾಫ್ಟಾಗಿ ಇಡ್ಲಿ ಇತ್ತು. ಹಾಗೆ ನಾನು ಸಾಂಬಾರು ತೊಗೊಂಡಿರಲಿಲ್ಲ, ಸಾಗು ಹಾಕ್ಸ್ಕೊಂಡಿದ್ದೆ, ಆಲೂಗೆಡ್ಡೆ ಸಾಗು. ಅದರಲ್ಲಿ ಹೆಜ್ಜೆ ಹೆಜ್ಜೆ ತಿನ್ಸಿದ್ದಕ್ಕೆ ಆರಾಮ್ಸೆ ಅವನು ಟಿಫನ್ನು ಸಹ ಮಾಡ್ದ ಟ್ರೈನಲ್ಲಿ. ಅವನಿಗೆ ಟಿಫನ್ ಮಾಡಿಸ್ಬಿಟ್ಟು ಆಮೇಲೆ ನಾನು ಪುಳಿಯೋಗರೆ ತೊಗೊಂಬಂದಿದ್ದೆ ಅಂದನಲ್ಲ, ಸೊ ನಾನು ಸಹ ಟಿಫನ್ನ ಮುಗಿಸಿ, ಅಮ್ಮನೂ ಅಮ್ಮ ಅಜ್ಜಿ ಎಲ್ಲ ಟಿಫನ್ ಮಾಡ್ಕೊಂಬಂದಿದ್ದೀನಿ ಅಂದರು. ಆದರೆ ನಾನು ಸ್ವಲ್ಪ ಜಾಸ್ತಿ ತಂದಿದ್ನಲ್ಲ, ಅಮ್ಮಂಗೂ ಸ್ವಲ್ಪ ಹಾಕ್ಕೊಟ್ಟಿದ್ದೆ, ತಿಂದರು. ಅಜ್ಜಿ ಬೇಡ ಅಂದರು. ಸೊ ಟಿಫನೆಲ್ಲ ಮುಗಿಸಾದ್ಮೇಲೆ ಹೀಗೇ ಟ್ರೈನಲ್ಲಿ ಹೋಗ್ತಾ ಮುದ್ದಿಗನಹಳ್ಳಿ ಅಂತ ಸ್ಟಾಪ್ ಬರುತ್ತೆ. ಸೊ ದೊಡ್ಡಬೆಲೆ ಆಗಿ ಮುದ್ದಿಗನಹಳ್ಳಿ ಬೈರ ದೊಡ್ಡಬೆಲೆ ಆಗಿ ಮುದ್ದಿಗನಹಳ್ಳಿ ಬರುತ್ತಲ್ಲ, ಆ ಮುದ್ದಿಗನಹಳ್ಳಿ ಸ್ಟಾಪಲ್ಲಿ ಇಳ್ಕೊಂಡು ನನ್ನ ಅಕ್ಕರ ಮನೆಗೆ ಹೋಗ್ತಿದ್ದೆ, ನನ್ನ ದೊಡ್ಡ ಅಕ್ಕರ ಮನೆಗೆ. ಸೊ ಆ ಒಂದು ಸ್ಟಾಪ್ ಬಂದಾಗ ಅಮ್ಮ ಹಂಗಂತು ನನಗೆ, ನಿಮ್ಮ ಎರಡನೇ ಅಕ್ಕ ವಿ ಅನ್ನು ದೊಡ್ಡಕ್ಕ ಮನೆಗೆ ಬಂದೈತೆ ಅಂತ. ಸೊ ನನಗೆ ಶಾಕು, ನನಗೆ ಗೊತ್ತಿಲ್ಲ. ಬಟ್ ನೈಟ್ ವೀಡಿಯೋ ಕಾಲ್ ಮಾಡಿದ್ರಂತೆ ಅಮ್ಮ. ಆವಾಗ ಹೇಳಿದ್ ವೀಣಕ್ಕ, ನಮ್ಮ ಎರಡನೇ ಅಕ್ಕ ನನ್ನ ದೊಡ್ಡಕ್ಕನ ಮನೆಗೆ ಇದ್ದಿದ್ದನ್ನ ನೋಡಿದ್ದಾರೆ. ಸೊ ಹೌದಾ ಅಂದ್ಬಿಟ್ಟು ಅವಾಗ ನಾನು ಡೈರೆಕ್ಟ್ ಫೋನ್ ಮಾಡೋಕ್ಕೆ ಹೋಗಲಿಲ್ಲ, ವೀಡಿಯೋ ಕಾಲೇ ಮಾಡಿದೆ. ಆವಾಗ ನೋಡ್ರೆ ಬೆಳಗ್ಗೆ ನೋಡಿ ಆವಾಗ ಅವ್ರ ಮನೆಗೆ ಇದ್ಲು. ಯಾರು ನನ್ನ ದೊಡ್ಡಕ್ಕನ ಮನೆಗೆ ಇರಲಿಲ್ಲ, ಅವ್ರ ಮನೆಗೆ ಇದ್ಲು. ನಮ್ಮ ಚಿಕ್ಕಕ್ಕ ಹಸ್ಬೆಂಡ್ ಮನೆಗೆ ಇದ್ದರು. ಸೊ ಹಾಗಾಗಿ ನಾನು ಹೌದೇನೆ ನೈಟು ಹಿಂಗೆ ಹೋಗಿದ್ದಂತೆಲ್ಲೇ ಅಂತ ಅಂದಕ್ಕೆ, ಹೌದು ಹೋಗಿದ್ವಿ ಬಂದ್ಬಿಟ್ಟೆ ಅಂತ ಅಂತ ಇದ್ಲು. ನಾನು ನಂಬ್ತಾ ಇರಲಿಲ್ಲ. ಆಮೇಲೆ ಹೇಳಿದ್ಲು, ಇಲ್ಲ ಹಿಂಗೆ ಹೋಗಿದ್ವಿ, ಏನೋ ಕೆಲಸ ಇತ್ತು ಬಾವಂಗೆ, ಸೊ ಹಾಗಾಗಿ ಹೋಗಿದ್ವಿ, ಹಾಗೆ ಬಂದುಬಿಟ್ವಿ ಅಂತ ಹೇಳಿದ್ಲು. ಹೌದಾ ಅಂದ್ಬಿಟ್ಟು ನಾವೇ ಹಿಂಗೆ ನಮ್ಮ ajji joks ಮಾಡ್ತಾಯಿತ್ತು, ಏಮಕ್ಕ ಮಗಳೇ ಮೊಮ್ಮಗಳೇ ನಿಮ್ಮ ಸ್ಟಾಪಲ್ಲಿದ್ದೀನಿ ಬಾ ಕರ್ಕೊಂಡೋಗು ಹಿಂಗೆ ಅಂತೆಲ್ಲ ಅಂತಾಯಿತ್ತು ಸುಮ್ಮನೆ. ಹಾಗೆ ಮಾತಾಡಿಕೊಂಡು ಹಾಗೆ ಸಮೋಸನ ತಿಂತಾಯಿದ್ದೆ ಅಂತ ಹೇಳಿದ್ನಲ್ಲ, ಸೊ ಸಮೋಸನ ಅಜ್ಜಿ ಏನಂತಿತ್ತು, ನಮ್ಗೆ ತೋರ್ಸೋಕೆ ಹೋಗಿ ಸಮೋಸ ಬೀಳಿಸ್ಬಿಡಿಯಾ, ಆಮೇಲೆ ಸಮೋಸ ಬಿತ್ತು ಅಂದ್ಬಿಟ್ಟು ಟ್ರೈನ್ದು ಚೈನ್ ಇರುತ್ತಲ್ಲ ಅದನ್ನು ಎಳೆದು ಬಿಡಿಯಾ ಅಂತ ಹೇಳ್ತಾಯಿದ್ರು. ಅದರದ್ದು ಮುಂದೆದು ಏನಂದರೆ ವಿಷಯ ಮಾತಾಡ್ತಿದ್ವಿ ಹೀಗೆ, ಏನೋ ಆ ಟ್ರೈನ್ ಎಳಿಬೋದಾ, ಒಂದ್ಸಲ ಎಳಿಬೇಕು ನಾನು ಟ್ರೈನಲ್ಲಿ ಆ ಚೈನ್ ಇರುತ್ತಲ್ಲ ಅದನ್ನು ಎಳಿಬೇಕು ಒಂದೇ ಒಂದ್ಸಲ ಅಂತ ಹೇಳ್ತಾ ಇದ್ದೆ. ಸೊ ಅದನ್ನು ಹಾಗೆ ಪಕ್ಕದಲ್ಲಿರೋರೆಲ್ಲ ಕೇಳಿಸ್ಕೊಂಡು ಆ ಥರ ಸುಮ್ಮ ಸುಮ್ಮನೆ ಎಳಿಬಾರ್ದು, ಫೈನ ಬೀಳುತ್ತೆ ಹಾಗೆ ಹೀಗೆ ಅಂತ ಹೇಳ್ತಾಯಿದ್ರು. ಆವಾಗ ಈ ಥರ ಒಂದು ಜೋಕ್ಸ್ ಮಾಡಿದ್ರು ಅಜ್ಜಿ. ಸಮೋಸ ತಿಂತಾ ಇದ್ನಲ್ಲ ಅದನ್ನು ಬೀಳಿಸ್ಬಿಟ್ಟು ಆಮೇಲೆ ಸಮೋಸ ಬಿತ್ತು ತಾಳಿ ಅಂದ್ಬಿಟ್ಟು ಎಳೆದ್ಬಿಡಿಯಾ ಚೈನ್ನ ಅಂತ ಜೋಕ್ಸ್ ಮಾಡ್ತಾಯಿದ್ರು. ಓಕೆ ಫ್ರೆಂಡ್ಸ್, ನಾವು ಈ ಇಷ್ಟನ್ನು ಎಂಜಾಯ್ ಮಾಡಿಕೊಂಡು ಆರಾಮಾಗಿ ಟ್ರೈನಲ್ಲಿ ನಾ ಚಿನ್ಮಯಿ ಸ್ವಲ್ಪ ಹೊತ್ತು ಮಲಗಿದ್ದ, ಲಹರಿನೂ ಆಗಲೇ ಮನೆ ಕಣ ಮಲಗೋ ಥರ ಮಾಡ್ತಾಯಿದ್ಲು. ಸೊ ಅವಳನ್ನ ಮಲಗಿಸ್ಲಿಲ್ಲ. ಚಿನ್ಮಯಿ ಸ್ವಲ್ಪ ಆರಾಮ್ಸೆ ನಾನು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ದೆ ಅಷ್ಟೇ. ಇನ್ನೇನು ಟ್ರೈ ರೈಲ್ವೆ ಸ್ಟೇಷನ್ ಸಿಕ್ತು ತುಮಕೂರು ಅನ್ನೋಷ್ಟೊತ್ತಿಗೆ ನಿದ್ದೆ ಮಾಡ್ದೆ. ಆಮೇಲೆ ಎತ್ಕೊಂಡಿದ್ದಕ್ಕೆ ಅವನೂ ಎಚ್ಚರಿಕೆ ಮಾಡ್ಕೊಂಡ. ಸೊ ನಾವು ಬಂದಿದ್ದು ಮತ್ತು ತುಮಕೂರಲ್ಲಿ ಸ್ಟಾಪು, ತುಮಕೂರಲ್ಲಿ ಇಳ್ಕೊಂಡು ಹೋಗೋಣ ಅಂತ ಆಮೇಲೆ ಐಡಿಯಾ ಅನ್ನಿಸ್ತು. ಏಕೆ ಅಂದರೆ ಕುಣಿಗಲ್ಗೂ ಸಹ ಹಾಸನ ಟ್ರೈನ್ ಇದೆ, ಕುಣಿಗಲ್ ಬಂದು ಆಮೇಲೆ ಅಲ್ಲಿಂದ ಬರ್ಬೋದಾಗಿತ್ತು ಅಂದ್ಕೊಂಡ್ವಿ. ಆಮೇಲೆ ಅಂದ್ಕೊಂಡ್ವಿ ಸರಿ ಬಿಡು ಇನ್ನೇನು ಅಂದ್ಬಿಟ್ಟು ಸೊ ತುಮಕೂರಿಗೆ ಬಂದು ಇಲ್ಲಿಂದ ಆಟೋದಲ್ಲಿ ಹೋಗ್ಬೇಕು. ಕಾಯಿ ಟಾಕೀಸ್ ಅಂತ ಹೇಳ್ತಾರೆ, ಅಲ್ಲಿ ಯಾವುದೋ ಎರಡು ಸ್ಟಾಪ್ ಇದೆ. ಸೊ ಅಲ್ಲಿವರೆಗೂ ಆಟೋದಲ್ಲಿ ಹೋಗಿ ಅಲ್ಲಿಂದ ಬಸ್ಗೆ ಹೋಗಬೇಕಾಗಿತ್ತು. ಸೊ ಹಾಗೆ ಬರ್ತಾ ಇಲ್ಲೇ ತುಮಕೂರು ರೈಲ್ವೆ ಸ್ಟೇಷನ್ ಹತ್ರನೇ ಈ ಥರ ಹೂವು ಇಟ್ಟಿದ್ದರು, ಹೂವು ತೊಗೊಂಡೆ. ಸೊ ಹೂವು ಮುಟ್ಕೊಂಡಿರಲಿಲ್ಲ, ಹಾಗಾಗಿ ಕನಕಾಂಬ್ರ ಹೂವು ತೊಗೊಳೋಣ ಅಂದ್ಬಿಟ್ಟು ಮಲ್ಲಿಗೆ ಹೂವು ಕೇಳಿದೆ, ಬಟ್ ತುಂಬಾ ಜಾಸ್ತಿ ಹೇಳಿದ್ರು. ಹಾಗಾಗಿ ಬಿಡಿ ಹೂವು ಸ್ವಲ್ಪ ಸ್ವಲ್ಪ ಇಟ್ಟಿರ್ತಾರೆ, ಮೂವತ್ತು ರೂಪಾಯಿ ಏನೋ ಒಂದು ಪ್ಯಾಕು, ಅದೊಂದು ಕವರು. ಒಂದು ಕವರಲ್ಲಿ ಹಾಗೆ ಅವರೇ ಸಣ್ಣದು ಏನು ದಾರ ಅದನ್ನು ಹಾಕಿರ್ತಾರೆ. ಸೊ ಇನ್ನೇನು ಮಾಡೋದು, ಹೋಗ್ತಾ ಹಾಗೆ ಬಸ್ಸಲ್ಲಿ ಹೋಗ್ತೀವಲ್ಲ ಅಂದವೇ ಒನ್ ಅವರ್ ಜರ್ನಿ ಆಗುತ್ತೆ. ಸೊ ಹಾಗೆ ಕಟ್ಕೊಂಡು ಹೋಗೋಣ ಅಂದ್ಬಿಟ್ಟು ಕನಕಾಂಬ್ರ ಹೂವದ್ದೊಂದು ಕವರ್ ತೊಗೊಂಡು ಅಲ್ಲಿ ಆಟೋ ಹತ್ತಿದ್ವಿ. ಆಟೋ ಹತ್ತಿ ಕಾಯಿ ಟಾಕೀಸ್ ಅಂತ ಒಂದು ಟೆನ್ ಮಿನಿಟ್ಸ್ ಅಷ್ಟೇ ಆಗುತ್ತೆ ಆಟೋದಲ್ಲಿ. ಅಲ್ಲಿಂದ ಅಲ್ಲಿಗೆ ಬಿಡಿಸ್ಕೊಂಡು ಅಲ್ಲಿ ಹಿಂದೆಯೇ ಬಸ್ ಬಂತು. ಸೊ ನಾನು ವಿಡಿಯೋ ಎಲ್ಲ ತಗೊಳಕ್ಕಾಗಲಿಲ್ಲ, ಸೊ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಬಸ್ ಬಂತು, ಬಸ್ ಹತ್ತಿ ಹೆಬ್ಬೂರು ಅಲ್ಲಿಗೆ ಬಂದು ಇಳಿದ್ಬಿಟ್ಟು ಮತ್ತು ಹೆಬ್ಬೂರು ಸ್ಟಾಪಲ್ಲಿ ಇಳಿದ್ವಿ. ಸೊ ಅಲ್ಲಿಂದ ಒಂದು ದೇವಸ್ಥಾನಕ್ಕೆ ಆಟೋಗಳು ಬರುತ್ತೆ ಒಳಗಡೆಗೆ. ಸೊ ಆಟೋದಲ್ಲಿ ಬಂದಿದ್ದು. ಬಂದು ನಾವು ದೇವಸ್ಥಾನ ಹತ್ರನೇ ಪೂಜೆ ಸಾಮಾನ ತೊಗೊಂಡ್ವಿ ಎಲ್ಲರೂ, ಅಮ್ಮ ಅಜ್ಜಿ ನಾವು ಎಲ್ಲ ದೇವಸ್ಥಾನ ಹತ್ರನೇ ಪೂಜೆ ಸಾಮಾನು ತೊಗೊಂಡ್ವಿ. ಸೊ ನಾವು ಇಲ್ಲಿಗೆ ಬರಬೇಕು ಅಂದರೆ ಅಲ್ಲಿಂದನೇ ಪೂಜೆ ಸಾಮಾನು ತೊಗೊಂಬರಲ್ಲ, ದೇವಸ್ಥಾನ ಹತ್ರನೇ ಬಂದು ಪೂಜೆ ಸಾಮಾನನ್ನ ತೊಗೊಳೋದು. ಈ ಥರ ಯಾವಾಗಾದರೂ ಬಂದರೂ ಅಷ್ಟೇ ನಾವು ಹಿಂಗೇನೆ ಪೂ ದೇವಸ್ಥಾನ ಹತ್ರ ಬಂದೇ ಪೂಜೆ ಸಾಮಾನು ತೊಗೊಳೋದು, ಮನೆಯಿಂದನೇ ತೊಗೊಂಬರಲ್ಲ. ಈ ಥರ ಇತ್ತು. ಸೊ ನಾವು ಇಲ್ಲಿಗೆ ಬಂದು ತಲುಪಿದ್ದು ಆಲೇ eleven thirty twelve o'clock twelve ತರ್ಟಿನೇ ಆಗಿತ್ತು ಅಂದ್ಕೊತೀನಿ. ಸೊ ಅಷ್ಟಾಗಿ ಟೈಮಿಂಗ್ಸ್ ಗೊತ್ತಿಲ್ಲ, ಟ್ವೆಲ್ ತರ್ಟಿ ಆಗಿತ್ತು. ಸೊ ಬಂದು ನೋಡಿದ್ರೆ ಅಪ್ಪ ಏನು ರಶ್ಶು ಅವತ್ತು, ಏನಂತಲೇ ಗೊತ್ತಿಲ್ಲ. ಜನನೂ ಸಹ ಹಂಗೆ ಮಾತಾಡ್ತಾಯಿದ್ರು ಕ್ಯೂಯಲ್ಲಿ ನಿಂತಿದ್ದಾಗ. ಸಖತ್ತು ರಶ್ಶು. ಏನಾನ ಹುಣ್ಣಿಮೆನೋ ಏನೋ ಪೌರ್ಣಮಿ ಏನಾನ ಇದೆಯಾ ಅಂತ ಕೇಳ್ತಾ ಅಂತ ಇದ್ರು, ನಮಗೂ ಗೊತ್ತಿರಲಿಲ್ಲ. ಬಟ್ ತುಂಬ ರಶ್ ಇತ್ತು ಅವತ್ತಿನ ದಿವಸ. ಚಿನ್ಮಯನ ಎತ್ಕೊಂಡು ಹೇಗಪ್ಪ ಹೋಗೋದು ರಶಲ್ಲಿ. ಅದು ಏನಂದರೆ ಲೈನ್ ಲೈನ್ ಮಾಡಿಲ್ಲ, ಫುಲ್ಲೂ ಅದ್ರಲ್ಲಿ ಬರ್ತಾರೆ, ಮೈ ಮೇಲೆ ಬೀಳ್ತಾರೆ, ತುಂಬಾ ಇಕ್ಕಟ್ಟಲ್ಲಿ ನಿಂತಿದ್ದಿದ್ದು. ಸೊ ಆಮೇಲೆ ಏನಂತ ಹೊಳಿತು ನನ್ನ ಹಸ್ಬೆಂಡ್, ಸೊ ನೀನು ಹೋಗಿ ದೇವಸ್ಥಾನ ಹತ್ರ ಕುತ್ಕೊಂಬಿಡು, ಇಲ್ಲಿ ಒಳಗಡೆ ಅಲ್ಲೇನು ಜಾಗ ಇತ್ತು, ಸೊ ಅಲ್ಲಿ ಹೋಗಿ ಕುತ್ಕೊಂಡಿರು, ನಾವು ಕ್ಯೂ ಅಲ್ಲಿ ಬರ್ತೀವಿ, ಹಾಗೇನೆ ಇನ್ನೇನು ದೇವಸ್ಥಾನದ ಗುಡಿ ಹತ್ರ ಬರ್ತೀವಿ ಅಂದಾಗ ಜಾಯ್ನ್ ಆಗಿ ಅಂತ ಅಂತ ಅಂದರು. ಸೊ ಹಾಗಾಗಿ ನಾನು ಅಲ್ಲಿ ಕೂತಿದ್ದೆ. ನೋಡಿ ಚಿನ್ಮಯಿಗೆ ಒಂದು ಆಟ ಸಾಮಾನು ಥರ ಇತ್ತು, ಒಂದು ಸಿಕ್ಬಿಡ್ತು, ಬೆಂಡಿರುತ್ತಾರಲ್ಲ ಥರ್ಮಾಕೋಲ್ ಆ ಥರದ್ದು. ಅವರು ನೋಡಿ ಈ ಥರ ಮಾಡ್ಕೊಂಡು ಕೂತಿದ್ರು. ನಾನು ಬೈತಾರೆ ಮಗನೇ ಅಂತ ಇದ್ದೆ. ಸೊ ಅಲ್ಲಿ ನಾವಷ್ಟೇ ಎಲ್ಲ ಕೂತಿದ್ದು, ಮಕ್ಳು ಇರ್ತಾರಲ್ಲ ಅವರೆಲ್ಲ ಒಂದು ಇಬ್ಬರು ಮೂವರು ಕೂತಿದ್ರು. ಹಾಗೆ ಆಟ ಆಡಿಕೊಂಡು ನೋಡಿ ನಾಯಿ ಅಷ್ಟೆಲ್ಲ ಕ್ಯೂ ಮಾಡ್ಕೊಂಡು ಗಲಾಟೆ ಮಾಡ್ತಿದ್ರು, ಅದು ಆರಾಮ್ಸೆ ಮಲಗಿದೆ. ನಾವು ಅದನ್ನು ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ನೋಡಿ ಅದಕ್ಕೆ ಯಾವುದೇ ಯೋಚನೆ ಇಲ್ಲ ಏನಿಲ್ಲ, ಆರಾಮಾಗಿ ಹೇಗೆ ಮಲಗಿದೆ ಅಂತ ಹೇಳ್ತಾಯಿದ್ರು. ಸೊ ಅದು ಆರಾಮಾಗಿ ಮಲಗಿತ್ತು. ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ. ನಾವು ಆಲ್ಮೋಸ್ಟ್ ಬಂದ್ವಿ, ಇನ್ನೇನು ನೋಡಿ ಅಜ್ಜಿ ಇಲ್ಲಿದೆ, ಹಾಗೆ ನಾವು ಸಹ ಇನ್ನೇನು ಬಂದುಬಿಟ್ವಿ. ಒಂದು ಅರ್ಧ ಗಂಟೆ ಕ್ಯೂ ಅಲ್ಲಿ ಇದ್ವಿ ನಾವು, ಒಂದು ಅರ್ಧ ಇಪ್ಪತ್ತು ನಿಮಿಷ ಕ್ಯೂ ಅಲ್ಲಿ ಇದ್ವಿ. ನೋಡ್ತಾ ಇರ್ಬೋದು ದೇವರು ಚಿಕ್ಕಣ್ಣಪ್ಪ. ಯಾರಿಗೆಲ್ಲ ಈ Tempel ಗೊತ್ತು ಕಮೆಂಟ್ ಮಾಡಿ. ತುಂಬಾ ತುಂಬಾ ಬೇಗ ಏನಾನ ಕೇಳಿದ್ರೆ ನೆರವೇರಿಸುವಂಥ ದೇವರು ಅಂತಲೇ ಹೇಳ್ಬೋದು. ತುಂಬಾ ಶಕ್ತಿ ಇರೋ ದೇವರು ಅಂತಲೇ ಹೇಳ್ಬೋದು. ನಮ್ಮ ಮನೆ ದೇವರು, ನಾವು ಮನೆ ದೇವರು ವೆಂಕಟರಮಣ ಸ್ವಾಮಿ. ಇದು ನಿಮಗೆ ಹಂಗೆ ಹೇಳಿದ್ರೆ ಗೊತ್ತಾಗುತ್ತೆ ಹೆಂಗೋ ಒಕ್ಕಲಾಗಿರ್ತೀವಿ ಅಂತ ಹೇಳ್ತಾರೆ ಈ ದೇವ್ರಿಗೆ. ಸೊ ಆ ಥರ ನಾವೂ ಸಹ ಈ ಈ ದೇವ್ರಿಗೆ ಒಕ್ಕಲಾಗಿರೋದು. ಸೊ ಈ ದೇವ್ರಿಗೆ ವರ್ಷ ವರ್ಷವೂ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಚಿನ್ಮಯಿಗೆ ಇಲ್ಲಿಗೂ ಬಂದು ಒನ್ ಟೈಮ್ ಮಂಡೆ ಕೊಡಬೇಕು. ಸೊ ಅದು ಇನ್ನೊಂದು ಸಲ ಕೊಡೋಣ ಅಂದ್ಕೊಂಡಿದ್ದೀವಿ, ಅದು ಯಾವಾಗಂತ ಇನ್ನೂ ಗೊತ್ತಿಲ್ಲ.
ಈ Tempel ಹತ್ರನೂ ಬಂದು ಸೊ ಮಂಡೆ ಕೊಡಬೇಕು ಮುಂದಕ್ಕೆ ಯಾವಾಗಾದರೂ ಒಂದು ಟೈಮ್. ಇನ್ನು ನಾವು ಹೆಣ್ಣು ದೇವ್ರಿಗೆ ಕೊಟ್ಟಿಲ್ಲ, ಸೊ ಫಸ್ಟ್ ಹೆಣ್ಣು ದೇವ್ರಿಗೆ ಕೊಟ್ಟು ಆಮೇಲೆ ಚಿಕ್ಕಣ್ಣಪ್ಪಂಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು ಯಾವಾಗ ಆಗುತ್ತೋ ಆವಾಗ. ಸೊ ಅಲ್ಲೆಲ್ಲ ಪೂಜೆ ಎಲ್ಲ ಮುಗೀತು, ಚೆನ್ನಾಗಿ ದರ್ಶನ ಆಯಿತು ದೇವ್ರದ್ದು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ನಾವು ಇಲ್ಲಿ ಪ್ರಸಾದ ಅನ್ನದಾನ ಸಿಗುತ್ತೆ. ಸೊ ಚೌಟ್ರಿ ಚೌಟ್ರಿ ಮಾಡಿದ್ದಾರೆ ಅಲ್ಲಿ. ಫಸ್ಟ್ ಇಲ್ಲಿರಲಿಲ್ಲ, ಇನ್ನೊಂದು ಹಳೇದು ದೇವಸ್ಥಾನ ಆಪೋಸಿಟೇ ನಡ್ಕೊಂಡು ಹೋಗ್ಬೇಕಾಯ್ತು, ಆ ಕಡೆ ಸೈಡ್ ಇತ್ತು. ಬಟ್ ಇವಾಗ ಹೊಸ್ದಾಗಿ ಮಾಡಿದ್ದಾರೆ ಈ ಥರ ಅನ್ನದಾನ ಅನ್ನದಾನಕ್ಕಂತಾನೆ. ಸೊ ಇಲ್ಲಿಗೆ ಬಂದ್ವಿ, ಪೂಜೆ ಎಲ್ಲ ಮುಗಿಸಿ. ನನ್ನ ಮಗಳದ್ದು ಕಣ್ಣೆಲ್ಲ ಅಲ್ಲಿ ಆಟ ಸಾಮಾನು ಮಾರ್ತಾರಲ್ಲ ಆಚೆ, ಅಲ್ಲೇ ಇತ್ತು. ಸೊ ಫಸ್ಟ್ ಊಟ ಮಾಡಿಬಿಡೋಣ, ಆಮೇಲೆ ಏನಿದ್ರು ತೊಗೊಳೋಣ ಅಂದ್ಬಿಟ್ಟು ಕರ್ಕೊಂಡು ಬಂದ್ವಿ. ಚಿನ್ಮಯ್ ನೋಡಿ ಅಡೆ ಇಳಿಸಿದ ತಕ್ಷಣವೇ ಅಲ್ಲಿ ಸೈಡಲ್ಲಿ ಊಟಕ್ಕೆ ಕೂತಿದ್ದಾರಲ್ಲ ಅವ್ರ ಹತ್ರ ಹೋಗ್ತಾ ಇದ್ದಾನೆ ಊಟ ಮಾಡಿಸ್ಕೊಳಕ್ಕೆ. ಅವನಿಗೆ ಏನಂದರೆ ನನ್ನ ಮಗಳು ಒಬ್ರ ತಕ್ಕ ಹೋಗೋಕ್ಕೂ ತುಂಬ ಅಳೋಳು, ಒಬ್ಬರು ನೋಡಿದ್ರು ಸಹ ತುಂಬ ಅದ್ಬಿಡೋಳು. ಆಮೇಲೆ ಈ ಥರ ಜನಗಳು ಸೇರಿದಾಗೂ ಅಷ್ಟೇ ಜೋರಾಗಿ ಕಿರ್ಚ್ಕೊಂಬಿಡೋಳು ಹೆದ್ರುಕೊಂಡು. ಇವನು ಆ ಥರ ಅಲ್ಲೇ ಅಲ್ಲ, ತುಂಬಾ ಧೈರ್ಯ ಅಂತ ಹೇಳ್ಬೋದು. ಹಾಗೆ ಏನಕ್ಕೂ ಹೆದ್ರುಕೊಳಲ್ಲ. ಯಾ ನೋಡಿ ಅಲ್ಲೆಲ್ಲನೂ ಕೂತಿದ್ದಾರಲ್ಲ, ನಾವು ಊಟ ಹಾಕೋಷ್ಟಕ್ಕೆ ಊಟ ಹಾಕ್ಕೊಂಡು ಬರೋಷ್ಟೊತ್ತಿಗೆ ಎಷ್ಟು ಗಲಾಟೆ ಮಾಡ್ದ ಅಂದರೆ, ಯಾರ್ಯಾರು ಏನು ವಾಟ್ರ್ can ಇಟ್ಕೊಂಡಿರ್ತಾರ ಅವ್ರ ಹತ್ರ ಹೋಗಿ ಕೇಳೋದು, ವಾಟ್ರ್ can ಇಸ್ಕೊಂಬರೋದು, ಈ ಥರ ಮಾಡ್ತಾಯಿದ್ದ. ಸೊ ಅವನ್ನ ಅವ್ರನ್ನ ಹಿಡ್ಕೊಂಡು ಹಾಗೆ ಅಮ್ಮಂಗೆ ಹೇಳ್ಬಿಟ್ಟು ಅಲ್ಲಿ ಕುಂಡಿಸ್ಬಿಟ್ಟು ನಾವು ಊಟ ಹಾಕ್ಸ್ಕೊಂಡು ಬಂದ್ವಿ. ಊಟ ಮಾತ್ರ ಸೂಪರಾಗಿತ್ತು. ಸೊಪ್ಪೆಲ್ಲ ಹಾಕ್ಬಿಟ್ಟು ತಿಳಿ ಸಾಂಬಾರು ಅನ್ನ ಮಾಡಿದರು, ಸಖತ್ತಾಗಿತ್ತು ಊಟ ಮಾತ್ರ. ನನಗೆ ತುಂಬ ಇಷ್ಟ ಆಯಿತು ಈ ಥರ ತಿಳಿ ಸಾಂಬಾರು ಅನ್ನ. ಹಾಗೆ ಏನೂ ಖಾರ ಇರೋಲ್ಲ, ಆರಾಮಾಗಿ ಊಟ ಮಾಡಿಸ್ಬೋದು ಮಕ್ಳಿಗೂ ಸಹ ತುಂಬಾ ಇಷ್ಟ ಆಯಿತು. ಸೊ ಊಟ ಎಲ್ಲ ಮುಗಿಸಿ ಮತ್ತು ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಟೈಮ್ ಆಗೋಗಿತ್ತು ಟ್ರೈನಿಗೆ. ಸೊ ನಾವು ಊಟ ಎಲ್ಲ ಮುಗಿಸಿ ಮತ್ತು ಹಿಂದೆಯೇ ದೇವಸ್ಥಾನದಿಂದ ಎಲ್ಲಿಗೆ ಬಸ್ ಸ್ಟಾಪು ಹೆಬ್ಬೂರು ಅಂತೀವಲ್ಲ ಅಲ್ಲಿಗೆ ಬಸ್ ಸ್ಟಾಪ್ ಹತ್ರಕ್ಕೆ ಬರೋಕ್ಕೆ ಮತ್ತು ಆಟೋದಲ್ಲಿ ಬಂದು ಅಲ್ಲಿಂದ ಬಸ್ಸಿಗೆ ವೆಯ್ಟ್ ಮಾಡಿ ಕೆ ಎಸ್ ಆರ್ ಟಿ ಸಿಗೆ ಹೋಗ್ಬಿಡೋಣ ಅಂದ್ಕೊಂಡಿದ್ವಿ ಎಂಟನೇ ಸೀದಾ ಎಂಟನೇ ಮೈಲಿ. ಬಟ್ ಬೇಡ ಅಂದ್ಬಿಟ್ಟು ಹೇಗಿದ್ದರೂ ಸಿವಿಲ್ ಬಸ್ ಬಂತು, ಇನ್ನೂ ಟೈಮ್ ಇತ್ತು ಟ್ರೈನಿಗೆ ಅಂದ್ಬಿಟ್ಟು ಸಿವಿಲ್ ಬಸ್ಸು ಬಂತು. ಸೊ ಹತ್ಬಿಟ್ಟು ಬೇಗ ಬಂದ್ವಿ. ಇನ್ನೊಂದು ಟೆನ್ ಮಿನಿಟ್ಸು ಲೇಟ್ ಆಗಿದ್ರು ಸಹ ನಮಗೆ ಟ್ರೈನ್ ಸಿಗ್ತಾ ಇರಲಿಲ್ಲ. ಸೊ ಟ್ರೈನಲ್ಲಿ ಬರೋದು ಬೆಸ್ಟು ಅನಿಸುತ್ತೆ ಬಸ್ಗಿಂತ. ಸೊ ಹಾಗಾಗಿ ಟ್ರೈನಲ್ಲೇ ಬಂದು ಹೆಂಗೋ ನನಗೆ ವಿಡಿಯೋನೂ ಮಾಡ್ಕೊಳಕ್ಕಾಗಲಿಲ್ಲ ಅರ್ಜೆಂಟ್ಗೆ. ಸೊ ಅಲ್ಲಿಂದ ಅಲ್ಲಿ ಏನೋ ಸ್ವಲ್ಪ ಸ್ವಲ್ಪ ಇದು ಕಡಲೆಪುರಿ ಹಾಗೆ ಮತ್ತು ಇನ್ನೇನೋ ನಾವು ಮಕ್ಕಳು ನೋಡಿದ್ರೆ ಸಾಕು ಆಟ ಸಾಮಾನು ಕೇಳ್ತಾರಲ್ಲ, ಸೊ ಒಂದೆರಡು ಆಟ ಸಾಮಾನು ತೊಗೊಂಡು ಹಾಗೆ ಬರ್ತಾ ಟ್ರೈನಲ್ಲಿ ಕಡಲೆಪುರಿನ ತಿಂದ್ಕೊಂಡು ಬಂದ್ವಿ. ಬರೋಷ್ಟರಲ್ಲಿ ಆರೂವರೆ ಯೋ ಸಿಕ್ಸ್ ತರ್ಟಿ ಆಗಿತ್ತು. ಬಂದು ಮನೆಗೆ ಅಡುಗೆ ಮಾಡಿ ಊಟ ಮಾಡಿ ನೋಡಿ ತಗೊಂಡಿದ್ದು ಲಹರಿ ಏನು ಅಂತ ಅಂದರೆ, ಅಲ್ಲಿ ಇಟ್ಕೊಂಡಿದ್ದಾಳಲ್ಲ ಸ್ಲೇಟ್ ಥರ ಒಂದು ರೈಟಿಂಗ್ ಬೋರ್ಡ್ ಥರ, ಅದನ್ನೊಂದು ತೊಗೊಂಡ್ಲು. ಹಾಗೆ ಚಿನ್ಮಯಿಗೆ ಅಂದ್ಬಿಟ್ಟು ಅದೊಂದು ತಮಟೆ ಬಾರಿಸೋದು ಅದೊಂದು ತೊಗೊಂಡಿದ್ದಷ್ಟೇ. ಸೊ ಲೇಟಾಗಿ ಹೋಗಿತ್ತು. ನಾನು ಜಸ್ಟ್ ಕ್ಲಿಪ್ಪಿಂಗ್ ಕ್ಲಿಪ್ಪಿಂಗ್ ಮಾತ್ರ ತೊಗೊಂಡಿದ್ದೀನಿ. ಫುಲ್ಲು ಲಾಂಗ್ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ, ಎಲ್ಲನ ಆಚೆ ಹೋಗಿತ್ತವ, ತುಂಬಾ ಲೇಟು. ಅದರಲ್ಲೂ ಮಕ್ಕಳು ನಿಂತ್ಕೊಂಡು ಆಗೋದೇ ಇಲ್ಲ. ಸೊ ಈ ಥರ ಇತ್ತು. ಯಾರಿಗೆಲ್ಲ ಈ ದೇವ್ರು ಗೊತ್ತೋ ಕಮೆಂಟ್ ಮಾಡಿ. ತುಂಬ ರಶ್ ಇತ್ತು ಒಟ್ಟಿನಾಗೆ ನಾವು ಹೋಗಿದ್ದ ದಿವಸ. ಸಂಡೇ ಆಗಿರೋದ್ರಿಂದ ಅಷ್ಟು ರಶ್ ಇತ್ತು ಅಥವಾ ಏನಾದರೂ ವಿಶೇಷ ಇತ್ತೋ ಗೊತ್ತಿಲ್ಲ ನನಗೆ. ಬಟ್ ತುಂಬ ಅಂದರೆ ತುಂಬ ರಶ್ ಇತ್ತು. ಸೊ ಜನನೂ ಸಹ ಅದೇ ರೀತಿ ಹೇಳ್ತಿದ್ರು, ಇವತ್ತೇನಾನ ಹುಣ್ಣಿಮೆನೋ ಅಥವಾ ಏನಿರ್ಬೋದು ಇಷ್ಟೊಂದು ರಶ್ ಇದೆ ಅಂತ. ನಮ್ಗೆ ಬಟ್ ನಮಗೂ ಗೊತ್ತಿರಲಿಲ್ಲ. ಬಟ್ ತುಂಬ ಅಂದರೆ ರಶ್ ಇತ್ತು. ಹಾಗೆ ಎಷ್ಟು ರಶ್ ಇತ್ತೋ ಅದೇ ಅಷ್ಟೇ ಚೆನ್ನಾಗಿ ದೇವ್ರ ದರ್ಶನವೂ ಸಹ ಅಷ್ಟೇ ಚೆನ್ನಾಗಾಯಿತು ಅಂತ ಹೇಳ್ತೀನಿ. ಸೊ ನಿಮಗೂ ಸಹ ತೋರಿಸಿದ್ದೀನಿ ದೇವ್ರದ್ದು. ಬಟ್ ಅಲ್ಲಿ ಫೋಟೋ ಹೊಡ್ಯೋಕ್ಕಾಗಲಿ ವೀಡಿಯೋ ಮಾಡೋಕ್ಕಾಗಲಿ ಹಾಕ್ಬಿಟ್ಟಿರ್ತಾರೆ, ಮಾಡೋಂಗಿಲ್ಲ, ಅದೊಂದು ಭಯ ಅಷ್ಟೇ, ನೋಡಿದ್ರೆ ಬೈತಾರೆ. ಸೊ ಹಾಗೆ ದೂರದಿಂದ ಒಂದು ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಸೊ ಯಾರಿಗೆಲ್ಲ ಈ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ಒಂದು ವೀಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye, thank you for watching.